ಒಂದು ಡ್ರೀಮ್ ಕಾರ್ ಅನ್ಕೊಂಡಿದೀವಿ. ನನ್ನ ತಂಗಿ ಮೂರು ಜನ ಇಪ್ಪತ್ತು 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 ಲಕ್ಷ ಹಾಕ್ಬಿಟ್ಟು ತಗೋತಾ ಇದ್ದೀವಿ. ನಾನು ಇಪ್ಪತ್ತು ರೂಪಾಯಿ ಕೊಡ್ತೀನಿ. ಬಗ್ಗಕ್ಕಾಗಲ್ಲ, ಅದಕ್ಕೆ ನಮ್ಮಪ್ಪ ಬಗ್ಗಬಾಡ್ಲಿ. ಅದೃಷ್ಟ ನಮ್ಮಪ್ಪ.
ಮಕ್ಳ ಮೇಲೆ ಇಷ್ಟಪಡ್ತಾ ಇದೆ, ಈ ಮಕ್ಳ ಮೇಲೆ ಇಷ್ಟ ಇಲ್ಲ.
ಹ್ಮ್ ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented ಕಲಾವಿದ. ಸೊ ಪ್ರತಿ ಹಬ್ಬಕ್ಕೂ ಒಂದೊಂದು ವಿಡಿಯೋ ನಿಮ್ಗಳಿಗೋಸ್ಕರ ಇದ್ದೇ ಇರುತ್ತೆ. ಸೊ ವರಮಹಾಲಕ್ಷ್ಮಿ ಆಗಿರ್ಬೋದು, ಆಯುಧ ಪೂಜೆ ಆಗಿರ್ಬೋದು, ಎಲ್ಲ ಹಬ್ಬನೂ ನಾವು ನಿಮಗೆ ಸೆಲೆಬ್ರೇಟ್ ಮಾಡಿ ನಮ್ಮ ಫ್ಯಾಮಿಲಿ ಹೇಗಿರುತ್ತೆ ಅಂತ ತೋರಿಸ್ತಾ ಇರ್ತೀವಿ. ಸೊ ಇವತ್ತು ಗೊತ್ತಿರೋ ಹಾಗೆ ಆಯುಧ ಪೂಜೆ ಇದೆ. ಸೊ ನಮ್ಮ ಗಾಡಿಗಳಿಗೆ, ನಮ್ಮ ಪ್ರ ಇದು ವಸ್ತುಗಳಿಗೆ ನಾವು ಪೂಜೆ ಮಾಡೇ ಮಾಡ್ತೀವಿ. ಕೊಡ್ಲಿ ಆಗಿರ್ಬೋದು, ರೈತರಾದರೆ ಟ್ರ್ಯಾಕ್ಟರ್ ಆಗಿರ್ಬೋದು, ನಾವಾದರೆ ಕಾರ್ ಆಗಿರ್ಬೋದು, ಈ ಥರ ಎಲ್ಲ ಪೂಜೆ ಮಾಡ್ತಾ ಇರ್ತೀವಿ. ಸೊ ಆಯುಧ ಪೂಜಾ ವ್ಲಾಗ್ ಇದು ನಿಮಗೋಸ್ಕರ. ತುಂಬ ಶಾರ್ಟ್ ಆಗಿರುತ್ತೆ, ತುಂಬ ಲೆಂತ್ ಇರಲ್ಲ. ಆಯುಧ ಪೂಜೆ ಆದಮೇಲೆ ನಾವು ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗ್ತಿದ್ದೀವಿ, ಅದು ಸಪ್ರೇಟ್ ವ್ಲಾಗ್ ಬರುತ್ತೆ. ಸೊ ಬನ್ನಿ ನನ್ನ ವೇಸ್ಟ್ ಬಾಡಿ ತಂಗಿನ ಮಾತಾಡ್ಸೋಣ. ಸೊ ನನ್ನ ಜೊತೆ ಇದ್ದಾಳೆ ನನ್ನ ವೇಸ್ಟ್ ಬಾಡಿ ತಂಗಿ. ಆ ಹರ್ಷು.
ಹಾಯ್ ಪ್ರಶ್ನೆ.
ಅಲ್ಲ ಹರ್ಷು, ನಾನು ಹೇಳೋದು ಮೊನ್ನೆ ತಾನೇ ನೀನು ರೀಸೆಂಟಾಗಿ ರಿಯಾ ವ್ಲಾಗ್ಸ್ ಮಾಡಿ, ಈ ಕನ್ನಡ ವ್ಲಾಗ್ಸ್ ಮಾಡಿ ಇವತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಏನು ಹೇಳ್ತೀಯ?
ಏನ್ ಮಾಡೋದು, ನಿಮ್ಮಂಥವ್ರಿದ್ರೆ ನಿಮ್ಮಂಥವ್ರಿದ್ರೆ ನಿಮ್ಮಂಥವ್ರು ಕಣ್ಣಾಕ್ಬಿಟ್ರೆ ನಮ್ಮ ಕೈಲಿ ಯಾವ್ದು ಮಾಡಕ್ಕಾಯ್ತಲ್ಲ, ಎಡಿಟ್ ಮಾಡಕ್ಕಾಗ್ತಿಲ್ಲ.
ಅವಳು ಅದಕ್ಕೆ ಹೇಳೋದು ವ್ಲಾಗ್ಸ್ ಮಾಡೋದಷ್ಟು ಸುಲಭ ಅಲ್ಲ.
ಏ ನಾನ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲ, twenty four ಬಾರ್ ಸೆವೆನ್ ಮನೇಲೇ ಇರ್ತೀನಿ ನಾನು, ಆಯ್ತಾ?
ಎಲ್ರಿಗೂ ಹೇಳೋದಷ್ಟೇ, ಏನೋ ಸುಮ್ಮನೆ ವ್ಲಾಗ್ ಮಾಡ್ಬಿಡಿ ಅಂತಂದ್ರೆ ನಾನು twenty four bar seven ಏನಿಲ್ಲ, ಬೇರೆ ಬೇರೆ ಕೆಲಸ ಮಾಡ್ತಿರ್ತೀನಿ. ಮೊನ್ನೆ ಎರಡು ಪಾಯಿಂಟ್ಸ್ ಒನ್ ಬಿಗ್ ಎಫ್ ಎಮ್ಗೆ ಹೋಗಿದ್ದೆ.
ನಿಂತರ ಆಚೆ ಹೋಗ್ತಾ ಇದ್ರೆ ನಾನು ಪಕ್ಕಾ ವ್ಲಾಗ್ ಮಾಡ್ತಿದ್ದೆ ಪ್ರತಿಯೊಂದು. ಇವಾಗ ನಾನೇನು ರೂಮಿಂದ ಹಾಲಿಗೆ, ಹಾಲಿಂದ ಅಡುಗೆ ಮನೆಗೆ ಹೋಗೋದನ್ನ ವ್ಲಾಗ್ ಮಾಡಕ್ಕಾಗತ್ತಾ?
ಸರಿ, ಓಕೆ. ಈ ಆಯುಧ ಪೂಜೆ ನಾವು ಆಯುಧ ಪೂಜೆ ಮಾಡ್ತಾ ಇದೀವಿ. ಸೊ ಆಯುಧ ಪೂಜೆ ಅಂದ್ರೆ ನನ್ನ ತಂಗಿಗೆ ಗೊತ್ತು, ಯಾಕಂದ್ರೆ ಅವಳು ಆಯುಧ ಪೂಜೆಯಲ್ಲಿ ಸುಮಾರು ಸತಿ ಪೂಜೆ ಮಾಡಿದ್ರೆ. ಆಯುಧ ಪೂಜೆ ಅಂದ್ರೆ ಏನು ಅಶೋಕ್?
ಆಯ್ತು, ಪೂಜೆ ಅಂದ್ರೆ ಹಬ್ಬ.
ಆಯುಧ ಪೂಜೆ ಅಂದ್ರೆ ಏನು? ಸಿಂಬಾಲಿಕ್ ಹೇಳು. ಆಯುಧ ಪೂಜೆ ಸಿಂಬಾಲಿಕ್.
ಎಲ್ಲ ನಮ್ಮ ಹತ್ರ ಇರೋ ಆಯುಧಗಳಂದ್ರೆ ಲೈಕ್ ಏನಾದ್ರು ಮಚ್ಚಿರ್ಬೋದು, ಇಲ್ಲ ಲಾಂಗ್ ಇರ್ಬೋದು, car, things, living things, non living living things ಇಲ್ಲ, non living things, sorry non living things.
ಬಚ್ಚಲಾಗ living things? Living things ಹೆಂಗೆ ಆಯುಧ ಪೂಜೆ?
ಇವಾಗ ನನ್ನ ಪಾಪುದು ಟ್ರಾಲಿನೋ, ಮತ್ತೊಂದು ಸ್ಟಾಲರೋ, ಇದು ಸೈಕಲು, ಈ ಥರ ಎಲ್ಲ ಪೂಜೆ.
ಹ್ಮ್ ಸೈಕಲ್ ಅಂದ್ರೆ ನಮ್ಮನ್ನ ಕಾಪಾಡೋ ಪ್ರತಿಯೊಂದು ದಿನನಿತ್ಯದ ವಸ್ತುಗಳನ್ನ ನಾವು ಆಯುಧ ಪೂಜೆಯಾಗಿ ಮಾಡ್ತೀವಿ.
ಏ ಗೂಗಲ್ ಮಾಡ್ದೆ ನೀನ್ ಇದನ್ನ?
ಹೌದು, ಇಲ್ಲ ಇಲ್ಲ ಇಲ್ಲ,
ಏ ನನಗೆ ಶಾಕ್ ಆಗೋಯ್ತು ನೀನ್ ಇದನ್ನ ಹೇಳಿ.
ಹೌದು. ಯಾಕಂದ್ರೆ ಯಾಕಂದ್ರೆ ನಾವು ಈ ದಿನನಿತ್ಯದ ವಸ್ತುಗಳು ಏನು, ನಮ್ಮ ನಮ್ಮನ್ನ ಕಾಯುವಂಥ ವಸ್ತುಗಳು ಒಂದಷ್ಟು ಇರ್ತವೆ.
ಹ್ಮ್
ಆ ವಸ್ತುಗಳನ್ನ ನಾವು ತೊಗೊಂಬಂದು ಪೂಜೆ ಮಾಡಿ ಅದನ್ನ ನಾವು ಆಯುಧ ಪೂಜೆ ಅಂತ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಮ್ ನಾ ಅದಕ್ಕಿಂತ ಒಂದು ಸ್ಟೋರಿ ಇದೆ.
ಆದ್ರಿಂದ ಒಂದು ದೊಡ್ಡ ಸ್ಟೋರಿ ಇದೆ, ಏನು ಹೇಳು?
ಸ್ಟೋರಿ ನೀನ್ ಹೇಳ. ಇದು ಇದನ್ನ ಮಾತ್ರ ಗೂಗಲ್ ಮಾಡಿ, ಮಿಕ್ಕಿದೆಲ್ಲ ಗೂಗಲ್ ಮಾಡಕ್ಕಾಗಿಲ್ವಾ?
ಹೇಳಿದ್ರು ಕಡೆ ಯಾರೋ ಬರ್ತೋಗ್ಬಿಟ್ಟಿದ್ದೀನಿ. ಓಕೆ, ಆಯುಧ ಪೂಜೆ ಏನಕ್ಕೆ ಮಾಡ್ತಾರೆ?
ಅದೇ ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿ ಶೋಭಕ್ಕ ಹೇಳಿದ್ದಾರೆ.
ಇಲ್ಲ ಇಲ್ಲ, ಆಯುಧ ಪೂಜಾ ನೀವು ದಯವಿಟ್ಟು ಹೋಗಿ ಕಮೆಂಟ್ ಸೆಕ್ಷನ್ ಹೋಗಿ ನೋ ಹೇಳಿ. ಸೊ ಈ ಸತಿ ಆಯುಧ ಪೂಜೆ ಸೆಲೆಬ್ರೇಟ್ ಮಾಡಿ ನಾನು, ನನ್ನ ತಂಗಿ, ನಮ್ಮಪ್ಪ, ನಮ್ಮಮ್ಮ ಆ್ಯಂಡ್ ಪಾಪು.
ಪಾಪು.
ಅದೊಂದು ಸ್ಪೆಷಲ್. ಈ ಸತಿ ಆಯುಧ ಪೂಜೆ ಏನಕ್ಕೆ ಸ್ಪೆಷಲ್ ಅಂದರೆ ಪಾಪು ಇದೆ,
ಹ್ಮ್ ಪಾಪುದು ಪಾಪುದ್ ವಸ್ತುನೇ ಇವತ್ತು ಜಾಸ್ತಿ ಇದೆ.
ಚಿಕ್ಕ ಪಾಪು, ದೊಡ್ಡ ಪಾಪು.
ಸೊ ಇವತ್ತು ನಾವು ಆಚೆ ಹೋಗ್ತಾ ಇದೀವಿ ಪೂಜೆ ಮಾಡಿದ್ಮೇಲೆ.
ಹ್ಮ್ ಬಾ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಇವಳನ್ನ ತೋರ್ಸು. ಎಲ್ಲಿ ನೋಡಿದ್ರು ಐವತ್ತು ಸತಿ ಹರ್ಷಿತಾ ಹರ್ಷಿತಾ ಅಂತ ಸಾಯ್ತಾಳೆ. ತುಮಾರ ಆತಾ ಹೇ ಕಮ್ ಲಾಗ್ ಬೇಕಮ್. ಲಾಗ್ ಮಾಡ್ಬೇಕಾದ್ರೆ ಐವತ್ತು ಸತಿ ಡೈಲಾಗ್ ಹೊಡಿತಾಳೆ. ಮಿಕ್ಕಿ ಟೈಮಲ್ಲಿ ಮಾತಾಡಲ್ಲ. ಲಾಗ್ ಮಾಡ್ಬೇಕು. ಬೋಲೋ ಬೋಲೋ ಕ್ಯಾ ಬೋಲಂಗ ಬೋಲೋ. ಸೊ ಗೈಸ್, ನಾನು ಬಂದಿದ್ದೀನಿ ನಮ್ಮ ಮುನೇಶ್ವರನ ದೇವಸ್ಥಾನದಕ್ಕೆ. ಆ್ಯಂಡ್ ಇಲ್ಲಿ ಕಾರ್ಗಳು ರೆಡಿ ಇದೆ. ಸೊ ಪೂಜೆ ಮಾಡೋದಕ್ಕೆ ನಮ್ಮ ಅಮ್ಮನ ಕಾರ್ ರೆಡಿ ಇದೆ, ನನ್ನ ಕಾರ್ ರೆಡಿ ಇದೆ, ಹಾಗೂ ನಮ್ಮ ಇನೋವಾ ಕಾರ್ ಕೂಡ ರೆಡಿ ಇದೆ. ಆ್ಯಂಡ್ ನಾನು ನಿಮಗೆ ವ್ಲಾಗಲ್ಲೂ ತೋರಿಸಿಲ್ಲ, ಎಲ್ಲೂ ತೋರಿಸಿಲ್ಲ. ಅಪ್ಪ ಬೈತಾ ಇದ್ರು ಯಾವಾಗಲೂ, ದೃಷ್ಟಿ ಆಗಿದೆ ಕಣ ಏನಾದರೂ ಹೊಸ ತೊಗೊಂಡ್ರೆ ಅಂತ ಯಾವಾಗಲೂ ನಮ್ಮ ಅಪ್ಪ ಬೈತಾ ಇದ್ರು.
ಯಾಕೆ ಬೈಕ್
ಯಾಕೆ ನಮ್ಮ ಅಪ್ಪ ಬೈತಾ ಇದ್ರು ಅಂತಂದರೆ ಒಂದೇ ರೀಸ್ ರೀಸನ್ಗೆ thank you. ಯಾಕಂದರೆ ನಾವು ತೊಗೊಂಡಿದ್ದು ಯಾವುದು ಹೇಳಬಾರ್ದು ಅಂತ ನಮ್ಮ ಅಪ್ಪ ಬೈತಾಯಿದ್ರು. ಸೊ
ಅಪ್ಪ ಏನೊಳ್ಳೆ ಹಂಗ ಹಾಕೊಂಡಲ್ಲ ಈ ನೋಡಿ ಈ ಪ್ರಶಿ ಇಷ್ಟು ತುಂಬಾ ತಗೊಂಡ್ ಬಂದ್ರೆ ನಮ್ಮ ಅಪ್ಪನೇ ಅರ್ಧ ಎತ್ಕೊಂಡು ಹೋಗ್ಬಿಟ್ರು.
ನಮ್ಮಪ್ಪ ಹಂಗೆ ಸ್ವಲ್ಪ ಕನ್ನಿಂಗ್ ಬುದ್ಧಿ.
ಹ್ಮ್ ಸ್ಯಾಡಿಸ್ಟು.
ಸೊ ಆದ್ದರಿಂದ ನಾನು ನಿಮಗೆ ಒಂದು ಕಾರ್ ಬಗ್ಗೆ ಹೇಳೇ ಇರಲಿ, that is Tata Punch. I will show that Punch.
Tata Punch ಈ ಸತಿ ವರ್ಷದಲ್ಲಿ
ಈ ವರ್ಷದ ಮೊದಲನೇ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದೆ ನಮ್ಮ ಡ್ಯಾಡ್ ಕಾರ್ ಟಾಟಾ ಪಂಚ್. ಇದ್ರದ್ದೊಂದು ದೊಡ್ಡ ಕತೆ ಇದೆ. ನಮ್ಮಪ್ಪ ಯಾವಾಗಲೂ ಹೇಳೋರು, ಹೇಳ್ಬೇಡ ಯಾವುದು ತೊಗೊಂಡಿದ್ದು ಗಾಡಿ ಎಲ್ಲ ದೃಷ್ಟಿ ಬೀಳುತ್ತೆ ಅದು ಇದು ಅಂತ. ಸೊ ನೀವು ನೋಡ್ಬೋದು ನಮ್ಮ ಟಾಟಾ ಪಂಚ್. ಸೊ ಈಗ ನಮ್ಮ ಮನೇಲಿ ಮೂರು ಇ ವಿ ಗಾಡಿ, ನೆಕ್ಸಾನು, ಪಂಚು ಮತ್ತು ಕರ್ವ್, ಮೂರು ಇ ವಿ ಗಾಡಿ. ಬಟ್ ನಮ್ಮಪ್ಪ ಸಖತ್ತಾಗಿ ಇಟ್ಕೊಂಡಿದ್ರು. ಈಗ ಒಂದು ತ್ರೀ ಮಂತ್ಸ್ ಆಯ್ತು ಇದನ್ನು ಹೇಳಿಲ್ಲ ಈ ಹೊಸ ಕಾರ್ ಬಗ್ಗೆ. ಸೊ ನಮ್ಮಪ್ಪ ಹೇಳೋರು, ದೃಷ್ಟಿ ಆಗುತ್ತೆ ಮುಚ್ಚೋ, ಏನು ಹೇಳ್ಬೇಡ ನಮ್ಮ ಮಗನೇ, ಹಿಂಗೆ ಹಾಕಿ ಹಾಕಿ ಅರ್ಧ ದೃಷ್ಟಿಯಾಗಿ ನಾನು ಏನು ಕೆಲಸ ನಡೀತಿಲ್ಲ ಅಂತ ಬೈಯೋರು. ಸೊ ಅದು ನಮ್ಮಪ್ಪ ನೋಡಿ, ಅವ್ರಿಗೆ ಫಸ್ಟು ಪೂಜೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿ ತಿನ್ನಬೇಕು. ಸೊ ಅದಕ್ಕೆ
ಇಲ್ಲೇ ಎಲ್ಲ ಅವರ ಖಾಲಿ ಮಾಡೋರು ಪ್ರಶಿ
ಬರೀ ತಿನ್ನೋದ್ರಲ್ಲಿ ನಮ್ಮಪ್ಪ ಗ್ರೇಟ್ ಅಂತಲೇ ಹೇಳ್ಬೋದು. ನೋಡು, ತಿನ್ನು ತಿನ್ನು ಬಾಪ, ಆರಾಮಾಗಿ ತಿನ್ನು.
ಅಷ್ಟೇ ಅವ್ರದ್ದು.
ನಮ್ಮ ದೇವಸ್ಥಾನ ಏನು ಅಮ್ಮ ಈ ಪೂಜೆ ಮಾಡಲ್ವಾ? ನಮ್ಮದು ಪೂಜೆನೇ ಆಗೋಯ್ತಾ? ಹೂವು ನಾನು ತಂದಿಲ್ಲ, ನನ್ಗೆ ಹೂವು ತಂದಿಲ್ಲ.
ನೀವು ಲೇಟ್ ಮಾಡಿದ್ರೆ
ನಮ್ಮಮ್ಮ ಪಾಪ ಬೆಳಗ್ಗೆಯಿಂದ ನಾಷ್ಟ ಮಾಡಿರ್ಲಿಲ್ಲ. ಮಮ್ಮಿ ಇಲ್ಲೇ ನಾಷ್ಟ ಮಾಡ್ತಿದ್ದಿಲ್ಲ. ನಮಗೆ ಹೋದ ವರ್ಷ ಇಷ್ಟೊತ್ತಿಗೆ ಇವತ್ತೆಲ್ಲ ನಾವು ಟ್ರಿಪ್ಗೆ
ಇವಾಗೆಲ್ಲ ಹೋಗ್ಬೇಕು ಅಂತ ತಾನೇ.
ಎಲ್ಲಾದ್ರೂ ಹೋಗ್ಬೇಕು, ನೆಮ್ಮದಿಯಾಗಿ ಹೋಗ್ಬೇಕು.
ಹೋಗ್ಬೇಕು ಅಂದ್ಬಿಟ್ಟು ಎಲ್ಲರೂ ಹಿಂಗೆ ಮಾಡಿದ್ದಾರೆ. ಸೊ ನಮ್ಮ ಅಪ್ಪನ ಒಂದ್ ಎರಡು ಮಾತಾಡ್ಸೋಣ ಬನ್ನಿ. ಹಾಯ್ ಪಾಪ, ಹೇಗಿದೆಯಾ ಪಾಪ?
ಬಾಯ್ಲಿ. ಹಾಯ್ ಪಾಪ, welcome to Riya Kannada vlog.
Super super.
Daddy, ಈ ಆಯುಧ ಪೂಜಾ ನಿನ್ಗೆ ಎಷ್ಟು ಸ್ಪೆಷಲ್ ಅನ್ಸುತ್ತೆ ಡ್ಯಾಡಿ?
ಹ್ಞೂ, ನನಗೆ ಪ್ರತಿ ವರ್ಷ ಆಯುಧ ಪೂಜೆಯೂ ಅಷ್ಟೇ ತುಂಬ ಇಷ್ಟ ಇಷ್ಟವಾಗಿ ನಮ್ಮ ದೇವಸ್ಥಾನದ ಹತ್ರ, ಮುನೇಶ್ವರ ದೇವಸ್ಥಾನ ಟೆಂಪಲ್ ಹತ್ರ ಯಾವಾಗಲೂ ನಾವು ಇಲ್ಲಿ ಮಾಡ್ತಾ ಇರ್ತೀವಿ.
ಹ್ಞೂ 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 ಸೊ ಪಾಪ, ಈ ಆಯುಧ ಪೂಜಾ ಸಿ ಪ್ರತಿಯೊಬ್ಬರಿಗೂ
ಹ್ಞೂ ಹ್ಞೂ
Special ಪಪ್ಪನ್ ಕಾರ್ ಹೊಸದು.
ಒಂದು ಸ್ಪೆಷಲ್ ಇರುತ್ತೆ. ನಿನ್ನ ಕಾರು ಲಾಸ್ಟ್ ಇಯರ್ ಇಲ್ಲ, ಈಗ ನಿನ್ನ ಕಾರ್ ಬಂದಿದೆ, ಅದ್ರ ಬಗ್ಗೆ ನಿನ್ನ ಸ್ಪೆಷಾಲಿಟಿ ಹೇಳು. ಪಂಚ್ ಎಷ್ಟು ಕಷ್ಟಪಟ್ಟು ತೊಗೊಂಡೆ, ಅದ್ರದ್ದೊಂದು ಕತೆ ಇರುತ್ತೆ.
ನಂದು ಟಾಟಾ. ಅಯ್ಯೋ, ಅದು ಎರಡು ವರ್ಷ ಕಷ್ಟಪಟ್ಟು ತೊಗೊಂಡ್ರೆ ನಾನು.
ಕಾದು
ಹ್ಮ್
ಹೌದು, ಕಾದು ಕಷ್ಟಪಟ್ಟು.
ನಿನಗೆ ಇದಕ್ಕೆ ನಾನು ನಾನಂತೂ ಕಷ್ಟಪಟ್ಟೆ, ನಿನ್ಗೆ ಗೊತ್ತು ನಾನೆಷ್ಟು ಹೊಡೆದಾಡ್ದೆ ಅಂತ.
ನಾನು ಎಷ್ಟು ಕಷ್ಟಪಟ್ಟೆ ನಿಂಗೂ ಗೊತ್ತು. ನಾನು ನಾನು ಮತ್ತೆ ರಿತು ಎಷ್ಟು ಕಷ್ಟ ಬಂದಿದೀವಿ ಅಂತ.
ಇವಳು ಏನೂ ಕಷ್ಟಪಟ್ಟಿಲ್ಲ, ಸುಳ್ಳು ಹೇಳ್ತಾಳೆ. ಅಪ್ಪ ನಾನೆಷ್ಟು ಕಷ್ಟಪಟ್ಟೆ ಹೇಳಪ್ಪ.
ಎಲ್ಲ ಶೋರೂಮ್ಗೆ ನಾವಿಬ್ರೇ ಹೋಗಿದ್ದು, ನಾನು ಮತ್ತೆ ರಿತು.
ಏಯ್ ಆಯ್ತಲ್ಲೇ ಕಡಿಮೆ ಮಾಡಿಸಿದ್ದೆ ಆ ಕಾರ್ನ ನಾನು, ಸುಮ್ ಕೂತ್ಕೋ ಅಪ್ಪ. ಹೇಳ್ಪಪ್ಪ, ಅದು ಟಾಟಾ ಪಂಚ್ನ
ಆ ಕಾರಣ
ಏನಿಲ್ಲ, ಬೈತಾರೆ.
ಈ ಕಾರ ಈ ಕಾರ ಯಾವಾಗ ನೀನು ಬರಲೇ ಇಲ್ವಲ್ಲ?
ಹಾಂ, ಕಡಿಮೆ ಮಾಡಿಸ್ಲಿಲ್ವಾ? ಸಬಾಷ್ ಡ್ಯಾಡಿ, ನೀನು ತೋರಿಸ್ಲೇ ಇಲ್ವಲ್ಲ, ನೀನು ಹೋಗಿ ಕದ್ದು ಮುಚ್ಚಿ ಹೋಗಿ ತಗೋ ತಗೊಬೋದಲ್ಲ ಗಾಡಿನ.
ಹ್ಞೂ
ನಾನು ಎಲ್ಲಿ ಏನೋ ಅಂದ್ಬಿಡ್ತೀನಿ ಅನ್ನೋ ಒಂದಕ್ಕೆ, ಎಲ್ಲಿ ನಾನು ವ್ಲಾಗ್ ಮಾಡ್ಬಿಡ್ತೀನಿ ಅನ್ನೋ ಒಂದೇ ಒಂದು
ನೀನು ಬಂದೆ ತೋರಿಸಿದ್ರೆ ಬಂದೆ.
ನಮಗ್
ಕಾರಣಕ್ಕೆ
ಹ್ಞೂ ಹ್ಞೂ
ಗೊತ್ತೇ ಇಲ್ದ್ರೆ ಹೋಗಿ ತಗೊಂಬಂದಿದ್ದು ಸರ್ಪ್ರೈಸ್.
ಗೊತ್ತಿಲ್ಲದೆ ಹೋಗಿ ತಗೊಂಬಂದಿದ್ದು. ಯಾಕೆ ಡ್ಯಾಡಿ ಹಿಂಗೆಲ್ಲ ಮಾಡ್ತೀಯಾ?
ನೀನು ಆ ಕಾರ್ ಬಂದಾಗ ಮೂಸು ನೋಡಲ್ಲ.
ಹಾಂ,
ನೀನು ದೊಡ್ಡ ಗಾಡಿ, ನಮ್ಮ ಚಿಕ್ಕ ಗಾಡಿ ಮೂಸು.
that was that was a long story, but ನಾನು ಹೇಳ್ತಾ ಹೋಗ್ತೀನಿ ಅದೇನಾಯ್ತು ಅಂತ. ಪಾಪ, ಸೊ ಈ ವರ್ಷ ಈ ಕಾ ಈ ಕಾರು ನೆಕ್ಸ್ಟು ನೀನು ಇನ್ನೊಂದು
ಹ್ಞೂ
ಇನ್ನೊಂದ್ ಕಾರ್ ಯಾವ್ದು?
ಕಾರ್ ತೊಗೊಬೇಕು, ಯಾವ್ದು ತೊಗೊಬೇಕು ಅನ್ಕೊಂಡಿದ್ಯಾ?
ನಾನು ನನಗೆ ನೆಕ್ಸ್ಟು ಇದೇ ಇರ್ತದೆ, ಇನ್ನು ಮುಂದಕ್ಕೂ ಇದೇ ಗಾಡಿ.
ಹ್ಞೂ,
ನಮಗೆ ಸಾಕು,
ಈ ಕಾರ್ ನಿನ್ಗೆ ಇದು
ಏ ಇಲ್ಲ,
ಆ
ಫೇವ್ರೇಟು,
ಏನೋ ಹೇಳ್ತಿದ್ರು ಪಪ್ಪ.
ಭಗವಂತ ನನಗೆ ಕೊಟ್ಟರು.
ಏ ಪಪ್ಪ, ಮಹೇಂದರ್ ಹೇಳ್ತಿದ್ದಲ್ಲ ಹೇಳು.
ನಿನ್ಗೇನೋ ಇಷ್ಟ ಐತಲ್ಲ ಪಾಪ? B six,
ಹಾಂ, Mahindra B six,
B six. ಹ್ಮ್
ಹ್ಞೂ B six ತೊಗೊಬೇಕು ಅವನು.
Mahindra B six ಅದು ಚೆನ್ನಾಗಿದೆ ಗಾಡಿ,
ನಾನೇ ಕಾಣ್.
ಹಾಂ, ಗಾಡಿ ಸಾಕಲ್ಲ, ಅದನ್ನು ತೊಗೋಬೇಕು ನಾನು.
ಸೂಪರ್ ಗಾಡಿ ಅದು, ಒಳ್ಳೆ ಗಾಡಿ ಅದು, ಅದೇ ತೊಗೊಂಬಿಡು.
ಓಕೆ ಪಾಪ, ಈಗ ಮಹೇಂದ್ರ ಬಿ ಸಿಕ್ಸ್ ತೊಗೊಂಡು ತೊಗೊಬೇಕು ಅನ್ಕೊಂಡಿದ್ಯಾ? ಸೊ ನನ್ನ ನನ್ನ ಅನಿಸಿಕೆ ನೋಡೋದಾದ್ರೆ ಹೇಗಾದ್ರೂ ಮಾಡಿ ಮಹೇಂದ್ರ ಬಿ ಸಿಕ್ಸ್ ತೊಗೊಂಬಿಡ್ಬೋದಲ್ಲ ನೀನು? ಈಗಲೂ ನಿನ್ನ ಹತ್ರ ಇಪ್ಪತ್ತ್ ಮೂವತ್ತು ಲಕ್ಷ ಇದೆ, ತೊಗೊಂಬಿಡ್ಬೋದಲ್ಲ?
ಇಲ್ಲ, ಈಗ ಇದು ಇದು ಈಗ ಈಗ ಇವ ಈ ಗಾಡಿ ಇರೋದು, ಇವಾಗಿರೋ ಗಾಡಿ ಇದು
ಹ್ಞೂ
ಈಗಲೂ ನಿನ್ ಹತ್ರ ಇಪ್ಪತ್ಮೂರು ಲಕ್ಷ ಇದೆ, ತಗೊಂಬೋದಂತೆ.
ಇದು ತುಂಬ ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಯಾವ ಗಾಡಿಗಿನ್ನ ಈ ಫೆಸಿಲಿಟಿ ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಇದರಲ್ಲಿ ಏನು ಬೇಕು ನಿಮಗೆ ಫೆಸಿಲಿಟಿ ಚೆನ್ನಾಗಿದೆ.
ಯಾಲಿಟಿ ಯಾವಲಿಟಿ
ಫೆಸಿಲಿಟಿ
ಹ್ಞೂ ಹ್ಞೂ ಫೆಸಿಲಿಟಿ ಚೆನ್ನಾಗಿದೆ.
ಫೆಸಾಲಿಟಿ ಫೆಸಾಲಿಟಿ.
ಹ್ಞೂ ಹ್ಞೂ ಈಗ ಆ ಗಾಡಿ ಚೆನ್ನಾಗಿದೆ.
ಸೊ ಪಾಪ ಈಗ ಗಾಡಿ ಪೂಜೆ ಎಲ್ರದ್ದು ಪೂಜೆ ಆಗಿದೆ, ನಿಂದ ಯಾಕೆ ಪೂಜೆ ಆಗಿಲ್ಲ ಗಾಡಿ?
ಪೂಜೆ ಮಾಡಿದ್ನಲ್ಲ, ಆಯ್ತಲ್ಲ, ಫೀಲ್ ಏನಿಲ್ಲ.
ಅದೇನು ಫೀಲ್ ಇಲ್ಲ, ಎಲ್ಲ ಕಡೆ ವಿಭೂತಿ ಆಗ್ತಾ ಇಲ್ಲ.
ನೋಡಿಲ್ಲಿ ಬಾಯಿಲಿ, ಮುಂದಕ್ಕೆ ಬಾಯಿಲಿ
ಬನ್ನಿ ಬನ್ನಿ ತೋರಿಸ್ತೀವಿ ಬನ್ನಿ. ಡ್ಯಾಡಿ ಪಂಚ್ ನೋಡಿ ಎಷ್ಟು, ನಮ್ಮ ಡ್ಯಾಡಿದೊಂದು ನನಗೆ ಇಷ್ಟ ಆಗೋ ಬುದ್ಧಿ ಏನಂದ್ರೆ ಅವ್ರ ಕಾರ್ನ ಸಿಕ್ಕಾಪಟ್ಟೆ ನೀಟಾಗಿ ಇಟ್ಕೊಂತಾರೆ.
ನೋಡಿಲ್ಲಿ
ನೀವು ನೋಡ್ಬೋದು ಇಲ್ಲಿ ನೋಡಿ.
ನೋಡಿಲ್ಲಿ
ಓ ಸ್ವೀಟ್ಸ್, ಎಲ್ರಿಗೂ ಸ್ವೀಟ್ಸ್ ಕೊಡೋದಕ್ಕೆ ಸ್ವೀಟ್ಸ್ ಇಟ್ಟಿದ್ದಾರೆ. That's amazing. ನಾವು ಪ್ರತಿ ವರ್ಷ ಎಲ್ರಿಗೂ ಇಲ್ಲಿ ನಮ್ಮ ಜೊತೆ ಕೆಲಸ ಮಾಡೋರು ಎಲ್ರಿಗೂ ಸ್ವೀಟ್ಸ್ ಕೊಟ್ಟ ಅಭ್ಯಾಸ. ಸೊ ಅದನ್ನು ಪ್ರತಿ ವರ್ಷ ಮಾಡೇ ಮಾಡ್ತಾರೆ. And coming to our car, you can watch. ಇಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂತಾರೆ ನಮ್ಮ ಅಪ್ಪ. ಅಪ್ಪ ಎಷ್ಟು ಒಂದು ಮೂರು ತಿಂಗಳಾಯ್ತಾ ತೊಗೊಂಡು?
ಆರು ತಿಂಗಳ ಮೇಲೆ ಆಯಿತು.
ಹಾಂ, ಆರು ತಿಂಗಳಾಯ್ತಾ ಬಂದು. ನಾನು ನೋಡಿದ್ರದೆಲ್ಲ ವ್ಲಾಗೇ ಮಾಡಿಲ್ಲ ಟಾಟಾ ಪಂಚ್ದು.
ಹ್ಞೂ
ಬಟ್ ಬೇಡ ಅಂದ್ರು ಅಪ್ಪ. ಏನಕ್ಕೆ ಬೇಡ ಅಂದೆ ಪಾಪ, ವ್ಲಾಗ್ ಮಾಡಬೇಡ ಅಂದ್ರಲ್ಲ?
ಬೇಡ ಅಂದಿದ್ದೇನು, ನಾವು ಯಾವಾಗಲೂ ಪ್ರತಿ ವರ್ಷ ಮುನೇಶ್ವರನ ದೇವಸ್ಥಾನ ಮಾಡ್ತೀವಲ್ಲ, ಆ ವಿಚಾರಕ್ಕೋಸ್ಕರ ಬೇಡ ಬಿಡು, ಆಮೇಲೆ ಮಾಡ್ಕೊಳ್ಳೋಣ, ಇನ್ನೊಂದು ಸರಿ ಯಾಕೆ ಮಾಡೋದು, ಇನ್ನೊಂದು ಸರಿ ಮಾಡೋಣ ಬಿಡು ಅಂತ ಅದಕ್ಕೆ ಸುಮ್ಮನೆ ಯಾತಕ್ಕೆ ಬೇಕು ಅಂತ ನಾವು ಇದು ಮಾಡಿದಷ್ಟೇ, ಬೇರೆ ಇನ್ನೇನಿಲ್ಲ.
ದೃಷ್ಟಿ ಬೀಳಬಾರ್ದು ಅನ್ನೋದೊಂದು ಕಾರಣಕ್ಕೆ ನೀನು. ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲ ಇ ವಿನೇ ಗಾಡಿ ಆಯಿತು.
ಎಲ್ಲ ಈವಿನ ಆಯ್ತು, ಅದ್ರ ಬಗ್ಗೆ ಏನು ಹೇಳ್ತೀಯ ಪಾಪ?
ಈ ಎಲ್ಲ ಗಾಡಿ ಚೆನ್ನಾಗಿದೆ, ನಮಗೆ ಖುಷಿ ಅನ್ನಿಸ್ತು, ನಾವು ಅದನ್ನು ಯೂಸ್ ಮಾಡ್ತಾಯಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಹೌದು. ಸೊ ನಮ್ಮದು ಇನೋವಾ ನೋಡಿ, ಇನೋವಾ ಇನೋವಾ ತೊಳೆದಿದ್ದೀರನಪ್ಪ.
ಹ್ಞೂ ತೊಳೆದು ಎಲ್ಲ ಹಾಕಿದೆ, ಪಾಪ ವಿಜಯಣ್ಣನೇ ತೊಳೆದವ್ರೆ.
ಸೊ ಈ ಸತಿ ಫಾರ್ಚುನರ್ ಬಂದಿಲ್ಲ, ಸೊ ರಿತು ಬ್ಯುಸಿ ಇದ್ರು. ಸೊ ನನ್ನ ರಥ ನೋಡಿ, ನನ್ನ ರಥನ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ, ನೀವು ನೋಡ್ಬೋದು. ಪ್ರತಿ ವರ್ಷ ನಮ್ಮ ಮನೇಲಿ ಏನೇ ಆದ್ರೂ ನಮ್ಮಮ್ಮನೇ ಪೂಜೆ ಮಾಡೋದು. ಯಾಕಂದ್ರೆ ನಮ್ಮಮ್ಮ ಪೂಜೆ ಮಾಡಿದ ಗಾಡಿಗಳೆಲ್ಲ ನಾವು ಒನ್ ಟು ಡಬಲ್ ತೊಗೊಂಡಿದ್ದೀವಿ.
ಆ ಕಡೆ ನಾಯಕಿ
ಮಮ್ಮಿ ಮಮ್ಮಿ ನೆಕ್ಸ್ಟ್ ವರ್ಷ ನಾನು ಯಾವ ಗಾಡಿ ತೊಗೋಬೇಕು?
ನಾನೇ ಗಾಡಿ ತಗೋಬೇಕು ಹೇಳು?
ಯಾವುದು?
ಇನ್ನೋವಾ ಯಾವ?
Toyota Vellfire. So ತಲೆ ಕೆಡ್ಸ್ಕೊಂಬೇಡಿ, ನಾವು ಮತ್ತೆ ನಮ್ಮ ಮಮ್ಮಿ ಒಂದು ಡ್ರೀಮ್ ಕಾರ್ ಅನ್ಕೊಂಡಿದೀವಿ. ನನ್ನ ತಂಗಿ ಮೂರು ಜನ ಇಪ್ಪತ್ತು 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 ಲಕ್ಷ ಹಾಕ್ಬಿಟ್ಟು ತಗೋತಾ ಇದ್ದೀವಿ ಟೊಯೋಟಾ ವೆಲ್ಫೇರ್. ಇಲ್ಲ ಇಲ್ಲ, ಯಾಕೆ ಗೊತ್ತಾ, ಇವಾಗ ನೀನು ಇಪ್ಪತ್ತು ಲಕ್ಷ ಹಾಕಿದ್ರೆ ಅಮ್ಮ ಅವಳಿಗೆ ಹೆಸ್ರು ಹಾಕು, ಹೆಸ್ರು ಹಾಕು ಅವಳು ಹರ್ಷಿತಾ ಕೊಡುಗೆ ಅಂತ, ಕೊಡುಗೆ ಗೀತಾ ಶಂಕರ್, ಕೊಡುಗೆ ಪ್ರಶಾಂತ್.
ಹಂಗ ಒಳ್ಳೆ ಕಂಟೆಂಟ್ ಬೀಳುತ್ತೆ.
ನಾನು ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ಇವಾಗ ಹೋಗ್ತಾ ಟ್ರಿಪ್ ಕಾಸು ಕೊಡಪ್ಪ ನೋಡೋಣ.
ಹೋಯ್ತಾ ಇದೀವಿ, ಟ್ರಿಪ್ಪಿಗೆ ಬೇರೆ ಹೋಗ್ತಾ ಇದೀವಿ.
ಹೋಯ್ತಾ ಇದ್ದೀವಿ. ಹಾಂ, ವೈನಾಡಿಗೆ, ವೈನಾಡರ ವೈನಾಡಿಗೆ ಕಾಸು ಕೊಡು.
ವಯನಾಡು
ಹ್ಮ್
ಆಮೇಲೆ ನಾನು ಭೂತಾನಿಗೆ ಹೋಗ್ತಾ ಇದ್ದೀನಿ, ಹಂಗೆ ಕಾಸು
ಕೊಡ್ತೀನಿ ಅಲ್ಲೂ ಟ್ರಿಪ್.
ಹ್ಮ್
ಕೊಡು.
ಅಮ್ಮ ನೀನೇ ಒಂದು ದೊಡ್ಡ ಭೂತ, ನಿನಗೆ ಭೂತನ. ಸೊ ಈಗೆಲ್ಲ ಪೂಜೆ ಮಾಡ್ತಿದ್ರೆ, ಸೊ ಸಖತ್ತಾಗಿ ಪೂಜೆ ನಡೀತಿದೆ, ರೆಡಿ ಇದೆ ನೀಟ್. ಅಪ್ಪ ಸಾಲಾಗಿ ನಿಲ್ಸ್ಬಿಟ್ಟು ಪೂಜೆ ಮಾಡಿ, ಸಾಲಾಗಿ ನಿಲ್ಸ್ಬಿಟ್ಟು ಪೂಜೆ ಮಾಡಿ.
ಹ್ಞೂ
ಸ್ಪೀಡ್ ಎಲ್ಲ ಕೊಟ್ರ ಅವನಿಗೆ.
ಎಲ್ಲೋದಂತ ಗೊತ್ತಾಯ್ತಲ್ವಲ್ಲ ನನಗೆ, ಒಳಗಡೆ ಇರ್ಬೇಕಲ್ಲ.
So that is a love and care.
Phone ಹಾಕಪ್ಪ, ಸ್ಪೀಡ್ ಇಸ್ಕೊಂಡು ಹೋಗು ಅಂತೇಳು, ಸ್ಪೀಡ್ ಇಸ್ಕೊಂಡು ಹೋಗು ಅಂತೇಳು.
ನಾನು ಈ ವ್ಲಾಗ್ ಮಾಡ್ತಿರ್ಲಿಲ್ಲ, ಬಟ್ ಬೇಡ ಅಂತ ಅನ್ಕೊಂಡಿದ್ವಿ, ಹೆಂಗಿದ್ರು ಟ್ರಿಪ್ ಹೋಗ್ತಾ ಇದೀವಿ ಅಂತ. ಬಟ್ ನನಗೆ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಬೇಕು ಪಾಪ.
ಹ್ಞೂ
ಪ್ರತಿ ವರ್ಷ ನಾವೇನಾದರೂ ಯೂನಿಕಾಗಿ ಮಾಡ್ತಾ ಇರ್ತೀವಿ, ಜನಗಳಿಗೆ ಏನೋ ಇದ್ರು ಯೂನಿಕಾಗಿ ತೋರಿಸ್ತಾ ಇರ್ತೀವಿ. ಈ ವರ್ಷ ಆಯುಧ ಪೂಜೆ ದಿವಸ ನೀನು ಏನು ಹೇಳಕ್ಕೆ ಹೊರಟಿದ್ಯಾ, ನಮ್ಮ ಮುಂದಿನ ನಿಲುವುಗಳು ಏನು ಹೇಳು ಜನಗಳಿಗೆ?
ಅಲ್ಲ, ಹ್ಞೂ ಜನಕ್ಕೆ ನಿಲುವೇನಿಲ್ಲ. ಇಲ್ಲಿ ಒಳ್ಳೆ ಮುನೇಶ್ವರನ ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಎಲ್ಲರೂ ಬನ್ನಿ, ಈ ಭಗವಂತನ ನೆನೆಸ್ಕೊಳ್ಳಿ.
ಹ್ಞೂ
ನಿಮ್ಗೆ ಏನಾಗಬೇಕು ಕೆಲಸಗಳೆಲ್ಲ ಆಗ್ತದೆ, ಎಲ್ಲ ತುಂಬ ಚೆನ್ನಾಗಾಗ್ತದೆ, ಆಗಿದೆ.
ಹೌದು, ನಿಜವಾಗ್ಲೂ ನನ್ನ ಎಷ್ಟೊಂದು ಕೆಲಸಗಳು ಮುನೇಶ್ವರ ದೇವಸ್ಥಾನದಲ್ಲಿ ಆಗಿದೆ. ನಾವು ನಾಳೆ ದಿನ ನಿಮ್ಮದು ಏನಾದರೂ ನಿಮ್ಮದು ಏನಾದರೂ ಆಸೆಗಳಿತ್ತು ಅಂತಂದರೆ ಬನ್ನಿ.
ಎಲ್ಲರೂ ಇಲ್ಲಿ ಬನ್ನಿ, ದೇವಸ್ಥಾನ ನೋಡಿ ಒಂದ್ಸರಿ. ಹೆಂಗೆ ಬಾ,
ಆ್ಯಂಡ್ ಇಲ್ಲೊಂದು ಪಾರ್ಟಿ ಹಾಲ್ ಕೂಡ ಇದೆ.
ಬನ್ನಿ ಇಲ್ಲಿ.
I mean party ಹಾಲ್ ಅನ್ನೋದಕ್ಕಿಂತ ನಿಮ್ಮ ಏನಾದರೂ ದೇವ್ರ ಪೂಜೆಗಳೇನಾದರೂ ಇತ್ತು ಅಂದರೆ ಬಂದಿಲ್ಲಿ ಆ ಮಗುಗೆ ಮುಡಿ ಕೊಡಿಸ್ಬೇಕು, ಅದು ಇದು ಇತ್ತು ಅಂದರೆ ಪೂಜೆ ಮಾಡಿಸ್ಬೇಕು ಅಂತಂದರೆ ಇಲ್ಲಿ ಆರಾಮಾಗಿ ಬರ್ಬೋದು.
ನೀವು ಮುಡಿ ಗಿಡಿ ಕೊಡ್ಬೇಕಾರೆ ಮಗುಗೆ
ಸೊ ಗಾಡಿಗಳು ಕೂಡ ನಿಂತಿದೆ. ಇಲ್ಲಿದ್ದಾರೆ ನಮ್ಮ ದೇವಸ್ಥಾನ ನೋಡ್ಕೊಂತಿರೋವಂಥ ನಾರಾಯಣಪ್ಪ ಅಂಕಲ್.
ಎಲ್ಲಿ ನಾಣಪ್ಪ ಇದೆ.
ದೇವಸ್ಥಾನ ಅಲ್ಲ, ಒಂದು ಎಲ್ಲ ಒಂದು ಶಕ್ತಿನ ನೋಡ್ಕೊತಾ ಇದ್ದಾರೆ. ಯಾಕಂದ್ರೆ ಇಷ್ಟು ವರ್ಷ ಅವರು ದೇವಸ್ಥಾನ ನೋಡ್ಕೊಂಡ್ರು, ನಮ್ಮ ಅಪ್ಪನಿಗೂ ಒಂದು ಸಾಥ್ ಕೊಟ್ಕೊಂಡ್ರು, ನಮ್ಮ ಅಪ್ಪನಿಗೆ ಒಂದು ಫ್ರೆಂಡ್, ರಿಲೇಟಿವ್, ಒಂದು ಬಂಧನ, ಒಂದು ನಿರ್ಬಂಧನ ಎಲ್ಲ ನಮ್ಮ ನಾರಾಯಣಪ್ಪ ಅಂಕಲ್. ಅಂಕಲ್ ಹಾಯ್ ಹೇಳಿ.
ಏನೇನು ಹೇಳ್ಬಿಟ್ಟ ನನ್ ಮಗ.
ಹಾಯ್ ಅಂಕಲ್, ಹಾಯ್ ಹೇಳಿ, ಹಾಯ್ ಹೇಳಿ.
ಬಾಯ್ ಹಾಯ್.
ಕನ್ನಡ ಜನತೆಗೆ ಹಾಯ್ ಹೇಳಿ.
ಕನ್ನಡ ಜನತೆಗೆ
ಹಾಯ್ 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 ಫಸ್ಟ್ ಹಾಯ್ ಹೇಳ್ಬೇಕು, ಆ್ಯಟಿಟ್ಯೂಡ್ ಅನ್ಕೋತಾರೆ.
ಆಯುಧ ಪೂಜೆಯ ಶುಭಾಶಯಗಳು.
ಕನ್ನಡ ಜನತೆಗೆ ಹಾಯ್ ಹೇಳಿ,
ಹಾಯ್ ಕನ್ನಡ ಜನತೆಗೆ ಹಾಯ್, ಎಲ್ಲರಿಗೂ
ಎಲ್ರಿಗೂ ಹಾಯ್ ಆಯ್ತಾ? ಆಯುಧ ಪೂಜೆ ಹಬ್ಬದ ಶುಭಾಶಯಗಳು.
ಆಯುಧ ಪೂಜೆಯ ಶುಭಾಶಯಗಳು.
ಆಯುಧ ಪೂಜಾ ಪೂಜಾ
ಆಯುಧ ಪೂಜಾ ಶುಭಾಶಯಗಳು.
ಅವ್ನ್ ರೇಗ್ಸೋನೆ ಅಂಕಲ್.
ಪೂಜಾ ಅಲ್ಲ, ಪಕ್ಕದ ಪೂಜೆ ಅಲ್ಲ.
ಫಸ್ಟ್ ಆಫ್ ಆಲ್ ಇವಾಗ ಹೇಳು ಅಂಕಲ್ ನಮ್ಗೆ ಹೆಂಗ್ ಸಂಬಂಧ ಅಂತ ಹೇಳು.
ನಾರಾಯಣಪ್ಪ ಅಂಕಲ್ ಹೆಂಗ್ ಸಂಬಂಧ ಅನ್ನೋದು ನೀವು ಕಮೆಂಟ್ ಮಾಡಬೇಕು.
ನೀನ್ ಹೇಳ್ಬಿಡು.
ತಾತ ಇದಾರಲ್ಲ, ತಾತ ಇದಾರಲ್ಲ, ತಂಗಿ ಇದಾರಲ್ಲ, ಅಳಿ ತಂಗಿ ಮಗಳು, ತಾತನ ತಂಗಿ ಮಗಳು, ಗಂಡ.
ತಂಗಿ ಮಗಳು
ಅಲ್ಲಿ ಹೇಳ್ಕೊಡ್ತಾರೆ, ನೀನ್ ಹೇಳ್ತಾ ಇದೀಯ ಅಷ್ಟೇ. ಗೊತ್ತಿರ್ಲಿಲ್ಲ ಅಂಕಲ್ ಅವನ್ಗೆ.
ಪಾಪ ಇರ್ಲಿ ಬಿಡ, ಪರವಾಗಿಲ್ಲ.
ಅಂಕಲ್ ಅಂಕಲ್ ನಾನು ಚಿಕ್ಕ ಹುಡುಗಯಿಂದ ಅಂಕಲ್ ನಂಗೆ ಏನು ಗೊತ್ತಿಲ್ಲ ಅಂಕಲ್, ಪಾಪು ಥರ ಅಂಕಲ್.
ಕಳ್ದೋಗ್ಬಿಟ್ಟಿದ ಅಂಕಲ್, ಇವಾಗ ಸಿಕ್ಕವ್ ನಮ್ಗವನು.
ನಾನು ನಿಜ ಹೇಳ್ಬೇಕಂದ್ರೆ ನಾನು ಮನೆ ಶೂಟಿಂಗ್ ಮನೆ ಶೂಟಿಂಗ್ ಚಿಕ್ಕ ವಯಸ್ಸಲ್ಲಿ ತುಂಬ ಆಸೆ ಇತ್ತು ನಂಗೆ, ಯಾವ ಸಂಬಂಧದ್ದು ಗೊತ್ತಾಗ್ತಿಲ್ಲ ಅಂಕಲ್, ಕ್ಷಮೆ ಇಲ್ಲ ಅಂಕಲ್.
ಹೌದು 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 ಹೌದು.
ಅಂಕಲ್ ಕಾಲಿಗೆ ಬೀಳಿ ಅಂಕಲ್. ಅಂಕಲ್ ಇಲ್ಲ ಅಂಕಲ್, ಇಲ್ಲ ನಿಮ್ಮ ಆಶೀರ್ವಾದ.
ಏಯ್
ಈ ಹಬ್ಬಕ್ಕೆ ನಮ್ಮ ಅಪ್ಪ ನಮಗೆ ಏನಾದರೂ ಕೊಡ್ತಾರೆ ಪಾಪ.
ಏನು ಹಬ್ಬಕ್ಕೆ ಹಬ್ಬಕ್ಕೆ ಮುಂಚೆನೇ ನಾನು ಈ ಕಾರ್ ಕೊಡ್ಸಿರೋದು ನಿನಗೆ.
ಹಬ್ಬಕ್ಕೆ ಏನು ಕೊಡ್ತೀಯ?
ಹ್ಞೂ ಹೋಗ ಅದು ಬಾಳೆಕನ್ ಕಣ.
ಎಷ್ಟು ಸುಳ್ಳು ಹೇಳ್ತೀಯ ಪಾಪ.
ಏ ಬಾಳೆಕನ್.
ಮದುವೆ, ಮಕ್ಕಳು, ಸಂಸಾರ.
ನಿಂಗೆ ನಿಂಗೆ ಅಪ್ಪ ಅಪ್ಪ ಇಷ್ಟ, ಮಕ್ಕಳು ಇಷ್ಟನಾ, ನಾನು ಇಷ್ಟನಾ?
ಹ್ಞೂ
ಅಪ್ಪ ಇಷ್ಟನಾ, ಹಸಿತ ಇಷ್ಟನಾ, ನಾನು ಇಷ್ಟನಾ?
ನೀವೇನ್ ಮಾಡ್ತಾ ಇದ್ದೀರಾ?
ಈಗ ಹೇಳ್ಬೇಕು ಅಂದರೆ ಮಕ್ಳ ಮೇಲೆ ಇಷ್ಟಪಡ್ತಾ ಇದೆ, ಈ ಮಕ್ಳ ಮೇಲೆ ಇಷ್ಟ ಇಲ್ಲ.
ಅಣ್ಣ ಹ್ಞೂ ಮತ್ತೆ
ನನ್ ಮೊಮ್ಮಗ್ಳು, ನನ್ ಮಗ್ಳು ಕಂಡ್ರೆ ಇಷ್ಟ.
ಯಾರಿಷ್ಟ ಯಾರಿಷ್ಟ?
ಈಗ ಮೊಮ್ಮಕ್ಳು ಕಂಡ್ರೆ ಇಷ್ಟ.
ಸೊ ಓಕೆ, ಇವಾಗ ಪೂಜೆ ಮಾಡುವಂತ ಸಮಯ, ಬನ್ನಿ ಪೂಜೆ ಮಾಡೋಣ. ಸತ್ಯ ಹೇಳಕ್ ನಮ್ಮ ಅಮ್ಮ ರೆಡಿ ಇದ್ದಾರೆ. ಅಮ್ಮ ಹೇಳಮ್ಮ, ಸತ್ಯ ಹೇಳಮ್ಮ.
ಮೊದಲು ಯಜಮಾನ್ರನ್ನ ಇಷ್ಟಪಡ್ತಾ ಇದ್ದೆ, ಯಜಮಾನ್ರಾದ್ಮೇಲೆ ಮಕ್ಕಳಾದ್ಮೇಲೆ ಮಕ್ಳನ್ನ ಇಷ್ಟಪಡ್ತಾ ಇದ್ದೆ.
ಹಾ ಹಾ
ಈಗ ಮಕ್ಕಳಾದ್ಮೇಲೆ ಮೊಮ್ಮಕ್ಳಾದ್ಮೇಲೆ ಮೊಮ್ಮಕ್ಳನ್ನ ಇಷ್ಟಪಡ್ತಾ ಇದ್ದೆ.
ಏನ್ ಹೇಳಿದ್ರು ಇಲ್ಲ, ಕಾಮಿಡಿನೇ ಇಲ್ಲ, ನೀನ್ ನಗ್ತೀಯ. ಇತ್ತೀಚೆಗೆ ಏನಾಗಿದೆ ಗೊತ್ತಾ, ಬರೀ ನೀನೇ ನಗ್ತೀಯ, ಅಲ್ಲಿ ಕಾಮಿಡಿನೇ ಇರಲ್ಲ, ಸುಮ್ಮನೆ ನಗ್ತೀಯ. ತಿರ್ಗು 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 ವರ್ಷ ತಿರ್ಗು. ಹಾ, ನನ್ನ ಕಾರ್ಗೆ ನಮ್ಮಮ್ಮ ಕೊಡ್ತಿದ್ದಾರೆ.
ಹಿಂಗೆ ತಿಂತಾ ಇದ್ರು
ಕರಿಯಣ್ಣಕ್ಕೆ ಏನ್ ಚೆನ್ನಾಗಿ ಮಾಡ್ತಿದ್ರು ನಮ್ಮಪ್ಪ, ಹಿಂಗೆ ತಿಂತಿದ್ರು. ಬೈಸ್ತಾರೆ, ಬನ್ನಿ ಬನ್ನಿ. ನಾನು ಬೈಸ್ಕೊಳ್ಳೋಕ್ಕಿಂತ ಮುಂಚೆ ಕಾರ್ಗೆ ಹಿಂಗನ್ಸ್ದ ಕಟ್ಟಿ ಅಂಕಲ್, ಹಾಂ ಕಟ್ಟಿ ಅಂಕಲ್.
ಇಲ್ಲಿ ಹಾಕ್ಲಾ, ಇಲ್ಲ ಹಾಕ್ಲಾ,
ಅಲ್ಲಿ ಬೇಡ, ಅದು ಚಾರ್ಜಿಂಗ್ ಪ್ಲಗ್ಗು ಮಾಮೂಲಿ ಅಲ್ಲಿ ಮೇಲೆ ಕಟ್ಟಿ, ಅದು ಇದು ವೈಪರ್ ಮೇಲೆ, ವೈಪರ್ ಮೇಲೆ ಕಟ್ಬಿಡಿ.
ಇಲ್ಲೇ ಇರ್ಲಾ? ಆಯ್ತು, ಇರ್ ಕೊಡ್ತೀನಿ.
ಒಂದು ಇದೆತ್ತಲ, ಇದು ಇದೆತ್ಬಿಟ್ಟು ಹಿಂಗೆ ಹಿಂಗೆ ಅಲ್ಲಿ ಒಳಗಡೆ ಕಟ್ತೀರಾ?
ಒಳಗಡೆಗಾಗಲ್ಲ, ಇದಕ್ಕೆ ಕೊಡ್ತೀನಿ.
ಬನ್ನಿ, ಒಳಗಡೆ ತೊಳಿಬೇಕಾಯ್ತು ಅವ್ನು ನೋಡಿ, ಒಳಗಡೆ ತೊಳಿಲ್ಲ ನಮ್ಮ ಹುಡುಗ. ಅಲ್ಲ, ಈ ಕಡೆ ಹಿಂಗೆ ತೆಗೀರಿ, ಹಿಂಗೆ. ಹಾಂ, ಹಂಗೆ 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 ತೆಗೆದಲ್ಲ ಹಾಕಿ ಹಂಗೆ. ಅಯ್ಯೋಯ್ಯೋ ಅಪ್ಪ, ಹಂಗಲ್ಲ, ಜೋರಾಗಿ ಬಿಡಬೇಕು.
ಇನ್ನ
ಹಾಂ, ಅಯ್ಯೋ ಏನಕ್ಕೆ ಇಷ್ಟು ಜೋರಾಗಿ ಬಿಟ್ಟೆಪ್ಪ?
ಏನಾಗಲ್ಲ.
ಆಯ್ತಾ?
ನನಗೆ ನಮ್ಮಪ್ಪ ಅದೃಷ್ಟ ದೇವತೆ ಅಂತಲೇ ಹೇಳ್ಬೋದು. ಅದೃಷ್ಟನ ನಮ್ಮಪ್ಪ ಕೈಯಲ್ಲಿ ಇಟ್ಕೊಂಡೆ ಯಾವಾಗ ಓಡಾಡ್ತಿರ್ತಾರೆ. ಸೊ ನೀನೇ ಅಲ್ಲಿ ಒಳಗಡೆ ಹಾಕ್ಬೇಕು ಪಪ್ಪ, ಅಲ್ಲಿ ಹಾಕು ಹಾಕು ನಾಲ್ಕು ನೀನೇ ಹಾಕು.
ಹ್ಞೂ ಕೊಡಿ ನಾಲ್ಕು.
ನಮ್ಮಪ್ಪ ಅದೃಷ್ಟ ಅಂತ ಅದಕ್ಕೆ ಅವ್ರ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀವಿ. ಅದೃಷ್ಟ ನಮ್ಮ ಇಲ್ಲ, ನನ್ನ ಕೈಲಿ ಬಗ್ಗಕ್ಕಾಗಲ್ಲ, ಅದಕ್ಕೆ ನಮ್ಮಪ್ಪ ಬಗ್ಗಬಾಡ್ಲಿ. ಅದೃಷ್ಟ ನಮ್ಮಪ್ಪ,
ನಮ್ಮ ಅಪ್ಪ ಅಂದ್ರೆ. ಇನ್ ಮತ್ತೊಂದು
ಮತ್ತೊಂದು ಡಬಲ್ ಅದೃಷ್ಟ ಇದು.
ಅದೃಷ್ಟ ದೇವತೆ.
ಅದೃಷ್ಟ ಅದೃಷ್ಟ ದೇವತೆ ಬಂದರು.
ಅಲ್ಲ, ಡೈಲಿ ಕಾರ್ ಓಡಾಡ್ತಾನೆ, ಆ ಕಾರ್ಗೆ ಹೂವು ತಂದಿಲ್ಲ ಅಂತ ಹೇಳಮ್ಮ.
ದಕ್ಷಿಣೆ ಯಾರಾದರೂ ಅದ್ ಜನತೆಗೆ ಒಳ್ಳೇದಾಗ್ಲಿ ಅಮ್ಮ, ಮಮ್ಮಿ ಜನತೆಗೆ ಒಳ್ಳೇದಾಗ್ಲಿ.
ಬಾಯ್ಲಿ ಬಾಯ್ಲಿ, ಫಸ್ಟ್ ಜನತೆಗೆ ಒಳ್ಳೇದಾಗ್ಲಿ, ನೆಕ್ಸ್ಟ್ ನನ್ಗೊಳ್ಳೇದಾಗ್ಲಿ.
ನಮ್ಮ ಚಿನ್ನಮ್ಮನ್ ತೋರಿಸ್ಲಿಲ್ಲ, ಬನ್ನಿ.
ಹ್ಮ್ ಚಿನ್ನಮ್ಮ, ಚಿನ್ನ ಬಂಗಾರಿ, ನಮ್ ಚಿನ್ನಮ್ಮ ಇದು, ನಮ್ ಚಿನ್ನಮ್ಮನ ನೋಡಿ, ನಮ್ ಚಿನ್ನಮ್ಮ
ನಮ್ಮ ಚಿನ್ನಮ್ಮನ್ ತೋರಿಸ್ಲಿಲ್ಲ, ಇಲ್ಲಿ ನೋಡಿ ಚಿನ್ನಮ್ಮ ರೆಡಿ ಇದ್ದಾಳೆ.
ಬಟ್ಟೆ, ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಬಂದಿದ್ದಾಳೆ.
ಬಂಗಾರಿ.
ನಾನು ನೋಡಿದ ತಕ್ಷಣ ಅವಳಿಗೆ ಏನೋ ಒಂದು ಜೋಶ್. ನಮ್ಮ ಚಿನ್ನಮ್ಮ, ಬಾರಿ ಚಿನ್ನಮ್ಮ, ಬಾ ಬಾ ಬಾ, ಅಲ್ಲಿ ಬರೋದಕ್ಕೆ ಬರೋದಕ್ಕೆ ಎಷ್ಟು ಎಕ್ಸೈಟ್ಮೆಂಟ್ ನೋಡಿ ನೋಡಿ, ಬರೋದಕ್ಕೆ ಎಷ್ಟು ಎಕ್ಸೈಟ್ಮೆಂಟ್.
ಬಾ ಬರ್ತೀನಿ ಬರ್ತೀನಿ, ಬಾ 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 ಬಾ. ಆಹಾ ಹಾ, ನನ್ನ ಚಿನ್ನಮ್ಮನ ಎತ್ಕೋತಾ ಇದ್ದೀನಿ ಈಗ, ನಮ್ಮ ಚಿನ್ನಮ್ಮ ಎತ್ಕೋತಾ ಇದ್ದೀನಿ.
ಸೊ ಈಗ ನಮ್ಮಪ್ಪ ನಮ್ಮ ಅಪ್ಪನಿಗೆ ನಮ್ಮ ಅಪ್ಪನಿಗೆ ಅವಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಆಹಾ ಹಾ ಹಾ ಹಾ. ಆ ಚಿನ್ನಮ್ಮನ್ಗೆ ಜೈ. ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಹಾಯ್ ಹಾಯ್
ಅಲ್ಲಿ ನೋಡಿ ಚಿನ್ನಮ್ಮ, ಹಾಯ್ ಹೇಳು.
ಆಯ್ ಮಾಡು,
ಮಂಗಳಾರತಿ ಮಂಗಳಾರತಿ ಮಂಗಳಾರತಿ.
ಹಾಯ್ ಹಾಯ್ ಚಿನ್ನಮ್ಮ ಹಾಯ್.
ಆಯ್ ಮಾಡು ಮಗ್ಲೇ.
ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹಾಯ್.
ಬಂಗಾರಿ
ಕಾ ನಮ್ಮ ಚಿನ್ನಮ್ಮ ಈಗ ದೇವಸ್ಥಾನಕ್ಕೆ ಬಂದು ಅವಳ ನಗುನೇ ನಮ್ಮ ಆಶೀರ್ವಾದ, ಅವಳ ಸ್ಮೈಲ ನಮ್ಗಿದು.
ಈಗ ದೇವಸ್ಥಾನಕ್ಕೆ ಬಂದಿದ್ದಾಳೆ
ಈ ವರ್ಷ ಇನ್ನೂ ಸ್ಪೆಷಲ್ ನೀನು ಇರೋದಕ್ಕೆ ಚಿನ್ನಮ್ಮ.
ಬಂಗಾರಿ. ನೀನು ಇಲ್ಲಿ ಪಚಂಬಿಡು.
ಅಮ್ಮ ಬಾಮ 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 ಮಮ್ಮಿ, ಈ ಆಯುಧ ಪೂಜೆ ನಿನ್ಗೆ ಎಷ್ಟು ಸ್ಪೆಷಲ್ಲು ಏನು ಎಲ್ಲ ಜನತೆಗೆ ಹೇಳು ಮಮ್ಮಿ.
ಯಾಕೆ? ಆಯುಧ ಪೂಜೆ ದಸರಾ ಹಬ್ಬದ ಶುಭಾಶಯ.
ಫಸ್ಟು ಎಲ್ರಿಗೂ ಆಯುಧ ಪೂಜೆ ವಿಶೇಷ.
ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ
ನಾನು ಮಿಸ್ ನಮ್ಮ ಮಾವ, ನಮ್ಮ ತನ್ನ ನಮ್ಮ ಮಾವನ ಈಗ ನಾನು ಇಲ್ಲೆಲ್ಲ ಪೂ ನಮ್ಮ ಮಾವನ ಮಿಸ್ ಮಾಡ್ಕೋತಾ ಇದ್ದೀನಿ, ಮಾವನ್ ಮಿಸ್ ಮಾಡ್ಕೋತಾ ಇದ್ದೀನಿ.
ಹ್ಞೂ ಅಲ್ಲ, ನೀನು ಏನು ಹೇಳಕ್ಕೆ ಹೊರಟಿದ್ದೆ? ನಾನು ಮಿಸ್ ಮಾಡ್ಕೋತೀನಿ ಅಂತಾರೆ, ನಾನು ಮಿಸ್ ಭಾವ ಅಂತ.
ಯಾಕೆ ಗೊತ್ತಾ?
ಹ್ಞೂ
ಅವ್ರ ಕಾರು ನಮ್ಮ ಕಾರು ಎಲ್ಲ ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ವಿ.
ಹ್ಞೂ
ನನಗೊಂಥರ ಏನೋ ಅವಾಗ ಒಂದು ಇದಿತ್ತು, ಒಂದು ಗತ್ತು, ಒಂದು ಇದಿತ್ತು, ಒಂದು ನನ್ನ ಸಪೋರ್ಟು.
ಹ್ಞೂ ಹಾಂ ಹ್ಞೂ ಅಂದರೆ ಮಾವನ್ ಮಿಸ್ ಮಾಡ್ಕೋತಿದ್ದೀರ.
I miss you. ನನಗೀಗ ನಮ್ಮ ಮಾವನ ಮಿಸ್ ಮಾಡಿಕೊಂಡೆ.
ಹ್ಞೂ
ಸತಿ ಏನೋ ಒಂಥರ ಬಿಕೋ ಅನಿಸ್ತಾ ನಮ್ಮ ಮಾವ ಓದ್ತಾವಿಂದ ಮುನೇಶ್ವರನ ದೇವಸ್ಥಾನದಲ್ಲಿ ಬಿಕೋ ಖಾಲಿ ಖಾಲಿ ಅನಿಸ್ತಾ.
ಒಂಥರ ಖಾಲಿ ಖಾಲಿ ಅನಿಸ್ತಿದೆ. ಬಟ್ ಪ್ರತಿ ವರ್ಷ ನಾವು ಮುನೇಶ್ವರ ದೇವಸ್ಥಾನಕ್ಕೆ ಬಂದು ಮಾಡ್ತೀವಿ.
ಮುನೇಶ್ವರ ಪ್ರತಿ ವರ್ಷ ಮುನೇಶ್ವರನ ದೇವಸ್ಥಾನಕ್ಕೆ ಬಂದು ನಾವು ಮಾಡ್ತಾಯಿದ್ದಿದ್ದು.
ಹಾಂ
ನಮ್ಮ ಮಾವರ ಕಾರು ನಮ್ಮ ಕಾರು ಎಲ್ಲ ನಿಲ್ಲಿಸ್ಬಿಟ್ಟು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ವರ್ಷ ನನಗೆ ಒಂದು ಮೂರು ವರ್ಷದಿಂದ ಮಾಡೋಕ್ಕೆ ಬೇಜಾರಾಗುತ್ತೆ.
ಹ್ಞೂ
ಆದರೂ ಇರಲಿ, ದೇವರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಹ್ಞೂ ಹ್ಞೂ
ಎಲ್ಲ ಮಹಾಜನತೆಗೂ ಯಾರೇ ಆಗಲಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಅದನ್ನ ನಾನು ಕೇಳ್ಕೊತೀನಿ.
ಅಮ್ಮ ಅದೆಲ್ಲ ಇರಲಿ ಅಮ್ಮ, ನಾನು ಹೇಳಿದ ಆಯುಧ ಪೂಜೆದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತೀವಿ. ಆಯುಧ ಪೂಜೆ ಅಂದರೆ ಏನಮ್ಮ ನಿನ್ನ ಪ್ರಕಾರ?
ಆಯುಧ ಪೂಜೆ ಅಂದರೆ ಇದು ಇವತ್ತು ನಮ್ಮ ಮನೇಲಿ ಯಾವ ವಸ್ತು ಇದೆ, ಕಬ್ಬಣ ಅಂದರೆ ಚಾಕು ಇರ್ಬೋದು, ಮಚ್ಚಿರ್ಬೋದು, ಎಲ್ಲ ಲಾಂಗ್ಗಳು, ಹಾರೆ, ಈಗ ತೋ
ಹಾಂ ಹ್ಞೂ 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 ಲಾಂಗ್ಗಳು
ಹಂಗ್ ಬೇರೆ ಮುಡುಗರಲ್ಲಿ
ತೋಟದಲ್ಲಿ ಬೇಡ, ಮಿಸ್ ಮಾಡು ತೋಟದಲ್ಲಿ ಹಾಂ ತೋಟ ಈಗ ತೋ ಏನೇ ಇರ್ಬೋದು, ನಮ್ಮನೇಲಿ ಏನೇ ವಸ್ತು
ಲಾಂಗ್ಗಳು ಅಂತ ಆಯ್ತು, ಕಟ್ ಮಾಡ್ತೀನಿ. ಲಾಂಗ್ಗಳು ಅಂತ ಹೇಳ್ಬಿಟ್ಟು ಫಸ್ಟ್ ಹಿಂದೆಯಿಂದ ಹಿಂದೆಯಿಂದ ಹೋಗು. ಹ್ಞೂ ಹ್ಞೂ
ಆಯುಧಗಳಿಗೆ ಪೂಜೆ.
ಆಯುಧ ಆಯುಧಗಳಿಗೆ ಪೂಜೆ ಮಾಡೋದೇ ಆಯುಧ ಪೂಜೆ.
ಏನಕ್ಕೆ ಅದ್ ಮಾಡ್ತಾರೆ ಕೇಳ್ ಮಮ್ಮಿ, ಹೇಳ್ ಮಮ್ಮಿ.
ಏನಕ್ಕೆ ಪೂಜೆ ಮಾಡ ಆಯುಧಗಳನ್ನು ಬಚ್ಚಿಡ್ತಿದ್ರಂತೆ.
ಅದ್- ಅದಕ್ಕೆ ಪೂಜೆ ಮಾಡ್ತಾರೆ
ಆಯುಧಗಳನ್ನು ವಿದ್ಯುತ್ ಟೈಮಲ್ಲಿ ಬಚ್ಚಿಡ್ತಿದ್ರಂತೆ.
ಮಹಿಷಾಸುರನ ಸಂಹಾರ ಮಾಡೋದು
ಸೊ ಆ ಬಚ್ಚಿಡ್ತಿರೋದ್ರಿಂದ ಅದನ್ನು
ಸಂಹಾರದ ಮೇಲೆ.
ಮಾಡೋ ದಿನ ಇದು.
ಸಮ್ಮಾನದ, ಹೌದೌದು, ಆ ಬಚ್ಚಿಡ್ತಿರೋ ಆಯುಧಗಳನ್ನು ಪೂಜೆ ಮಾಡೋದಕ್ಕೆ ಇದು ಮಾಡಿದ್ರು.
ಮಹಿಷಾಸುರನ ಸಂಹಾರ ಮಾಡಿದಂಥ ಮ ಚಾಮುಂಡೇಶ್ವರಿ ಅದು ಇವತ್ತು ಅದೇ ಪೂಜೆ.
ಹಾಂ
ಮತ್ತು ಅವನ ಸಂಹಾರ ಮಾಡಿದ್ರಂತಲ್ಲ, ಅದನ್ನೇ ಹಂಗೇನೆ ರೂಢಿಸ್ಕೊಂಡು ಹೋಗಿರೋದು.
ಹೌದೌದು.
ಎಲ್ಲರೂ ಮಹಿಷಾಸುರ ಎಲ್ಲರನ್ನೂ ಇದು ಮಾಡ್ತಾ ಇದ್ನಂತಲ್ಲ, ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ನಂತಲ್ಲ, ಆ ಚಾಮುಂಡೇಶ್ವರಿ ದಶಾವತಾರ ಬಂದು ಮಹಿಷಾಸುರನ ಸಂಹಾರ ಮಾಡಿ ಆವತ್ತಿನ ದಿನ ಇದು.
ಹಾಂ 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 ಹಾಂ
ಅದಕ್ಕೆ ಎಲ್ಲನೂ ಅದನ್ನ ಪೂಜಾ ಪೂಜೆ ಮಾಡಿ ಎಲ್ಲರಿಗೂ ನಾಡಿನ ಜನತೆಗೆಲ್ಲ ಒಳ್ಳೇದು ಮಾಡಿಕೊಟ್ಟದಲ್ಲ ಭಗವಂತ ಅಂದ್ಬಿಟ್ಟು ಆ ಚಾಮುಂಡೇಶ್ವರಿ ನೆನೆಸ್ಕೊಂಡು ದಸರಾ ಎಲ್ಲ ನಡೆಯೋದು
ಹ್ಞೂ ಹ್ಞೂ
ಹೆಂಗ್ ನೋಡ್ತಾಳ ಪಾಪ ಅಜ್ಜಿ.
ಅದೇನೇ.
ಅಜ್ಜಿ ಏನು ಹೇಳ್ತಿದಾರೆ ಅಂತ ನಮ್ಮ ತಾಯಣೆ ಗೊತ್ತಾಗ್ತಿಲ್ಲ. ನಿಜ ಹೇಳ್ತಾರ, ಸುಳ್ಳು ಹೇಳ್ತಾರ, ಒಟ್ನಲ್ಲಿ ನಿದ್ದೆ ಅಂತೂ ಬರ್ತೈತೆ.
ಸೊ ಓಕೆ, ಒಟ್ಟಾರೆ ಈ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ನಮ್ಮ ಫ್ಯಾಮಿಲಿ ವ್ಲಾಗ್ಸ್ನ ಸಪೋರ್ಟ್ ಮಾಡ್ತೀರಿ. ನಾನು ಹೇಳಿದೆ ವಿಡಿಯೋ ಆಲ್ರೆಡಿ ಶಾರ್ಟ್ ಆಗಿರುತ್ತೆ ಅಂತ, because ನಾವು ಟ್ರಿಪ್ ಹೋಗ್ತಾ ಇದ್ದೀವಿ. ಸಡನ್ ವ್ಲಾಗ್ ಅಂತಲೇ ಹೇಳ್ಬೋದು, ಪ್ರೀ ಪ್ಲ್ಯಾನ್ಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಎಸ್, ನಮ್ಮ ಅಮ್ಮನ ಕನಸಿನ ಕಾರು ಟೊಯೋಟಾ ವೆಲ್ಫೇರ್ನ ಆದಷ್ಟು ಬೇಗ ತೊಗೊತೀವಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, love you all, bye.